Hi friends, welcome back to my YouTube channel. ತುಂಬ ದಿನಗಳಾದಮೇಲೆ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ವರ್ಕು, ಅದರಲ್ಲೂ ಈಗ ಮಳೆ ಬೇರೆ, ಡ್ಯೂಟಿಗೆ ಹೋಗಿ ಬರೋಷ್ಟರಲ್ಲೇ ಸುಸ್ತಾಗ್ಬಿಡತ್ತೆ. ಸೊ ಇವತ್ತು ನಾನು ಕಳಲೆ ಪಲ್ಯನ ತೋರಿಸೋಣ ಅಂತ ಹೇಳಿ ನಿಮಗೆ ತೋರಿಸ್ತಿದ್ದೀನಿ. ಫಸ್ಟು ಕಳಲೆ ತಂದಾಗ ಅದು ಸಿಪ್ಪೆ ಇರುತ್ತೆ, ಅದನ್ನು ನೀಟಾಗಿ ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಹೆಚ್ಚಿದ ತಕ್ಷಣ ಪಲ್ಯ ಮಾಡೋಕ್ಕೆ ಬರಲ್ಲ, ಇದನ್ನು 3 ದಿನ ನೀರಲ್ಲಿ ನೆನೆಸಿಡಬೇಕು. ಏನಕ್ಕಂದರೆ ಅದರಲ್ಲಿರೋ ಕಹಿ ಅಂಶ ಹೋಗಬೇಕು. ಸೊ 3 ದಿನ ಆಗಿದೆ ನಾವು ನೆನೆಸಿಟ್ಟು. ಇವತ್ತು ಪಲ್ಯ ತೋರಿಸ್ತಿದ್ದೀನಿ. ಒಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಕಿ ಚಟಪಟ ಮಾಡಿಸ್ಕೊಳ್ಳಿ. ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಆಗ್ತಿದ್ದ ಹಾಗೆ ಅದಕ್ಕೆ ಅರಿಶಿನ ಪುಡಿನ ಸೇರಿಸ್ಕೊಳ್ಳಿ. ಹಾಗೆ ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿಟ್ಕೋಬೇಕು. ಅಮ್ಮ ಅವಾಗ ನೆನ್ಪು ಮಾಡಿಕೊಂಡು ಬೆಳ್ಳುಳ್ಳಿ ಜಜ್ಜಿ ಬಿಡಿಸಿ ಹಾಕ್ತಿದ್ದಾರೆ. ಮೊದಲೇ ಜಜ್ಜಿಟ್ಕೊಳ್ಳಿ ಬೆಳ್ಳುಳ್ಳಿನ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದಕ್ಕೆ ಸಾಂಬಾರು ಪುಡಿನ ಹಾಕಬೇಕು. ಸಾಂಬಾರು ಪುಡಿ ರೆಡಿ ಇರುತ್ತಲ್ವ, ಅದನ್ನೇ ಹಾಕಿದ್ರೂ ಸಾಕಾಗತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು. ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಇನ್ನೊಂದನ್ನು ಮರ್ತುಬಿಟ್ಟೆ ಅವಾಗ, ಕಡಲೆಕಾಳು ಅಥವಾ ಬಟಾಣಿ ಕಾಳು, ಕಡಲೆಬೇಳೆ ಈ ಥರ ನೆನೆಸಿಟ್ಕೋಬೇಕು. ನಾವು ಕಡಲೆಕಾಳು ಮತ್ತು ಕಡಲೆಬೇಳೆನ ನೆನೆಸಿಟ್ಕೊಂಡು ಹಾಕ್ತಿದ್ದೀವಿ. ಏನಕ್ಕಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಆಮೇಲೆ ಇದಕ್ಕೆ ಮೊದಲೇ ತುರಿದಿಟ್ಕೊಂಡಿರುವಂತಹ ಕಾಯಿ ಅಂದರೆ ಕೊಬ್ಬರಿನ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿರುತ್ತೆ ಕೊಬ್ಬರಿ ಹಾಕಿದ್ರೂ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೋಬೇಕು. ಅಮ್ಮ ಈಗ ಖಾರದ ಪುಡಿ ಹಾಕ್ತಾಯಿದ್ದಾರೆ. ಟೇಸ್ಟಿಗೆ ತಕ್ಕಷ್ಟು ಹಾಕಿದ್ರೆ ಸಾಕು, ತುಂಬ ಹೆವಿನೂ ಬೇಡ ಏನೂ ಬೇಡ. ಹಾಗೆ ಉಪ್ಪು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಾದಮೇಲೆ ನಾವೇನು ಕಳಲೆ ನೆನೆಸಿರ್ತೀವಲ್ವ, ಅದನ್ನು ನೆನೆಸಿಟ್ಕೊಂಡು ಹಾಕಬೇಕಾಗತ್ತೆ. ನೀರಿನ ಅಂಶ ಸ್ವಲ್ಪ ತೆಗೀರಿ, ನೀರಂಶ ಇದ್ದರೆ ನೀರನ್ನು ನೀಟಾಗಿ ಸೋಸಿಟ್ಕೊಂಡೇ ತೆಗೆದ್ಬಿಟ್ಟೆ ಹಾಕಿ. ಅದೇ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಎಕ್ಸ್ಟ್ರಾ ನೀರೆಲ್ಲ ಏನು ಆ್ಯಡ್ ಮಾಡಬೇಕು ಅಂತ ಇಲ್ಲ ಇದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಲಿಕ್ಕೆ ಇಟ್ಟರೆ ಆಯಿತು. ಅದೇನು ಬಟಾಣಿ ಕಾಳು ಕಡಲೆಕಾಳು ಬೆಂದರೆ ಕಳಲೆನೂ ಆಟೋಮೆಟಿಕ್ಕಾಗಿ ಬೆಂದುಬಿಡತ್ತೆ. ಇದಕ್ಕೇನು ವಿಷಲೆಲ್ಲ ಹೊಡೆಸ್ಬೇಕು ಅನ್ನೋದಿಲ್ಲ, ಜಸ್ಟ್ ಪಾತ್ರೆನಲ್ಲೇ ಮಾಡ್ಕೋಬೋದು.
ನೋಡಿ, ಬೆಂದಿದೆ ಇವಾಗ ಕಳಲೆ. ಪಲ್ಯನೂ ರೆಡಿಯಾಗಿದೆ. ಇದ್ರ ಜೊತೆ ಅಕ್ಕಿ ರೊಟ್ಟಿ, ನಮ್ಮ ಮಲೆನಾಡು ಸ್ಟೈಲ್ ಅಕ್ಕಿ ರೊಟ್ಟಿ ಇದ್ಬಿಟ್ರಂತೂ ಸೂಪರ್ ಟೇಸ್ಟಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನನಗೂ ಕಮೆಂಟ್ ಮಾಡಿ ತಿಳಿಸಿ ಯಾರೆಲ್ಲ ಟ್ರೈ ಮಾಡಿದ್ರಿ ಅಂತ ಹೇಳಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋನ ಆದಷ್ಟು ರೆಗ್ಯುಲರಾಗಿ ತರಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ನಾನು ಬಂದು ಟೇಸ್ಟ್ ನೋಡ್ತಾ ಇದ್ದೀನಿ ಹೇಗಾಗಿದೆ ಅಂತ ಹೇಳಿ. ಅಮ್ಮ ಇವತ್ತು ರೊಟ್ಟಿ ಮಾಡಿದರು, ರೊಟ್ಟಿ ಜೊತೆಗೆ ಕಳಲೆ ಇತ್ತು ಅಂತ ಹೇಳಿ ಪಲ್ಯ ಮಾಡೋಣ ಅಂತ ಮಾಡಿದ್ದಷ್ಟೇ. ಹಾಗೆ ನಿಮಗೂ ಒಂದು ವಿಡಿಯೋ ಇರಲಿ, ನೋಡಿಕೊಂಡು ಯಾರಿಗಾದರೂ ರೆಸಿಪಿ ಬೇಕಿದ್ದರೆ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ವೀಡಿಯೋ ಮಾಡಿಕೊಂಡೆ. ಬ್ಯುಸಿ ಇದ್ರೂ ವೀಡಿಯೋ ಮಾಡಿದ್ದೀನಿ, ಆದಷ್ಟು ನೋಡಿ, ಸ್ಕಿಪ್ ಎಲ್ಲೂ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ಸ್ ಮಾಡಿ. ಜೊತೆಗೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ರೊಟ್ಟಿ ಇತ್ತು, ರೊಟ್ಟಿ ಜೊತೆಗೆ ನಾನು ತಿಂದೆ, ಸಖತ್ತಾಗಿತ್ತು ಟೇಸ್ಟು. ನೀವು ಒಮ್ಮೆ ಮಾಡಿ. Thank you, bye.